ಹರೇ ಕೃಷ್ಣ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಿತ್ ಪ್ರಹ್ಲಾದ್. ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಈ ಶುಭ ಮುಹೂರ್ತದಲ್ಲಿ ನಾವು ಗಣೇಶನ ಕಥೆಗಳನ್ನ ತಿಳ್ಕೊಳ್ಳೋಣ. ಕಥೆಗಳಷ್ಟೇ ಅಲ್ಲ, ಅವುಗಳ ಮೌಲ್ಯವನ್ನ ಕೂಡ ಅರ್ಥ ಮಾಡ್ಕೊಳ್ಳೋಣ. ಗಣೇಶನ ಹುಟ್ಟು ಹೇಗಾಯ್ತು ಅನ್ನೋದು ತುಂಬಾನೇ ಇಂಟ್ರೆಸ್ಟಿಂಗ್ ಸ್ಟೋರಿ. ಪಾರ್ವತಿ ಮಾತೆ ಗಣೇಶನಿಗೆ ಜೀವವನ್ನ ಕೊಡ್ತಾರೆ. ಅವರು ಹಲವಾರು ಗ್ರಂಥಗಳ ಪ್ರಕಾರ ಮೈನ ಕೊಳೆಯಿಂದ ಅಂತ ಹೇಳ್ತಾರೆ, ಇನ್ನೊಂದು ಶ್ರೀಗಂಧದಿಂದ ಅಂತ ಹೇಳ್ತಾರೆ. ಆ ಶ್ರೀಗಂಧದಿಂದ ಅವರು ಮೂರ್ತಿಯನ್ನ ಮಾಡಿ ಆ ಮೂರ್ತಿಗೆ ಜೀವವನ್ನ ತುಂಬುತ್ತಾರೆ. ಅವರು ಸ್ನಾನ ಮಾಡ್ಬೇಕಾಗಿರತ್ತೆ. ಹಾಗಾಗಿ ಗಣೇಶನನ್ನ ದ್ವಾರದಲ್ಲಿ ನಿಲ್ಲಿಸಿ ಯಾರನ್ನು ಕೂಡ ಒಳಗ್ ಬಿಡ್ಬೇಡ ಅಂತ ಹೇಳಿರ್ತಾರೆ. ಗಣೇಶ ತನ್ನ ಕೆಲಸವನ್ನ ಮಾಡ್ತಿರ್ತಾನೆ. ಆದ್ರೆ ಪರಶಿವ ಬಂದ್ಬಿಡ್ತಾರೆ. ಗಣೇಶನಿಗೆ ಅವರು ತನ್ನ ತಂದೆ ಅಂತ ತಿಳಿದಿರೋದಿಲ್ಲ. ತನ್ನ ತಾಯಿಯ ಆಜ್ಞೆಯಂತೆ ಆತ ತನ್ನ ತಂದೆಯನ್ನ ಕೂಡ ತಡಿತಾನೆ. ಆದ್ರೆ ನಾವು ಗಮನಿಸ್ಬೇಕಾಗಿರೋ ವಿಷಯ ಏನು ಅಂದ್ರೆ, ಗಣೇಶ ಕೇವಲ ತಡೆಯೋದಿಲ್ಲ, ಅಹಂಕಾರದಿಂದ ತಡಿತಾನೆ. ನನಗೆ ನನ್ನ ಮಾತೆ ಹೇಳಿದ್ದಾರೆ, ನಾನು ಯಾರನ್ನೂ ಬಿಡೋದಿಲ್ಲ. ಹಾಗಾಗಿ ಗಣೇಶ ಈ ತರ ಮಾತಾಡಿದಾಗ ಪರಶಿವನಿಗೆ ಕೋಪ ಬರುತ್ತೆ. ಅವರು ಹಲವಾರು ಬಾರಿ ವಿನಂತಿ ಮಾಡ್ತಾರೆ. ಆದ್ರೂ ಕೇಳದೇ ಇರೋ ಗಣೇಶ ಇನ್ನೂ ವಾದ ಮಾಡ್ತಾ ಹೋಗ್ತಾನೆ. ಇದರಿಂದ ಸಿಟ್ಟೆತ್ತ ನಮ್ಮ ಪರಶಿವ ಗಣೇಶನ ಶಿರಚ್ಛೇದ ಮಾಡ್ತಾರೆ. ಅದಾದ ನಂತರ ಪಾರ್ವತಿ ಮಾತೆಗೆ ಈ ವಿಷಯ ತಿಳಿದಾಗ ಅತೀ ಕ್ರೋಧಿತರಾಗ್ತಾರೆ. ಅದರಿಂದ ಪರಶಿವ ಮತ್ತೆ ಗಣೇಶನಿಗೆ ಜೀವ ತುಂಬಬೇಕು, ಇನ್ನೊಂದು ತಲೆಯನ್ನು ತಂದು ಸ್ಥಾಪಿಸ್ಬೇಕು ಅಂತ ಹೇಳ್ತಾರೆ. ಶಿವಪುರಾಣದ ಪ್ರಕಾರ ಶಿವ ತಮ್ಮ ಗಣದ ಜನಗಳಿಗೆ ಉತ್ತರದ ದಿಕ್ಕಿಗೆ ಮೊದಲು ಸಿಗುವಂತಹ ಪ್ರಾಣಿಯ ಶಿರವನ್ನ ಛೇದ ಮಾಡಿಬಿಟ್ಟು ತನ್ನಿ, ಅದನ್ನೇ ಗಣೇಶನಿಗೆ ಸ್ಥಾಪಿಸೋಣ ಅಂತ ಹೇಳ್ತಾರೆ. ತನ್ನ ಗಣದ ಜನ ಹೋದಾಗ ಅಲ್ಲಿ ಒಂದು ಆನೆ ಮಲಗಿರುತ್ತೆ. ಹಲವಾರು ಗ್ರಂಥಗಳ ಪ್ರಕಾರ ಈ ಆನೆ ಗಜಾಸುರ ಆಗಿರುತ್ತೆ. ಆದ್ರೆ ಶಿವಪುರಾಣದಲ್ಲಿ ಅದರ ಉಲ್ಲೇಖ ಇಲ್ಲ. ಅವರು ಆ ಆನೆಯ ತಲೆಯನ್ನ ಕತ್ತರಿಸಿ ಶಿವನಿಗೆ ತಂದು, ಶಿವ ಅದಾದ ನಂತರ ಆನೆಯ ತಲೆಯನ್ನ ಗಣೇಶನಿಗೆ ಇಟ್ಟು ಅವನಿಗೆ ಮತ್ತೆ ಜೀವ ತುಂಬುತ್ತಾರೆ. ಇವಾಗ ಗಣೇಶ ಪ್ರಥಮ ಪೂಜ್ಯನಾಗ್ತಾನೆ. ಗಣೇಶನಿಗೆ ಹಲವಾರು ಹೆಸರುಗಳಿದೆ. ಗಣೇಶ ಅನ್ನೋ ಹೆಸರನ್ನೇ ನಾವು ಮೊದಲು ಅರ್ಥ ಮಾಡ್ಕೊಳ್ಳೋದಾದ್ರೆ ಗಣಗಳ ಈಶ ಅಂತ. ಗಣ ಅಂದ್ರೆ ಒಂದು ಗುಂಪು ಅಥವಾ ಸಮೂಹ. ದೇವತೆಗಳ ಎಲ್ಲ ಸಮೂಹದ ಈಶ ಅಂದ್ರೆ ಲಾರ್ಡ್, ಒಡೆಯ ಗಣೇಶನಾಗಿರ್ತಾನೆ. ಗಜಮುಖ, ಗಜವದನ, ಗಜಾನನ ಇದೆಲ್ಲ ಅವನು ಆನೆಯ ತಲೆಯನ್ನ ಹೊಂದಿರೋದನ್ನ ಸಿಗ್ನಿಫೈ ಮಾಡುತ್ತೆ. ಈ ಕಥೆಯಿಂದ ನಾವು ಏನು ಅರ್ಥ ಮಾಡ್ಕೋಬಹುದು ಅಂದ್ರೆ, ಮೊದಲು ಗಣೇಶನಿಗೆ ಅಹಂಕಾರ ಸಿಕ್ಕಾಪಟ್ಟೆ ಇರುತ್ತೆ. ಅಹಂಕಾರ ಎಲ್ಲಿರುತ್ತೋ ಅಲ್ಲಿ ವಿದ್ಯೆಗೆ, ಬುದ್ಧಿಗೆ, ಜ್ಞಾನಕ್ಕೆ ಜಾಗ ಇರೋದಿಲ್ಲ. ಹಾಗಾಗಿನೇ ಶಿವ ಅವನ ತಲೆಯ ಛೇದ ಮಾಡಿಬಿಟ್ಟು ಆನೆಯ ತಲೆಯನ್ನ ಸ್ಥಾಪಿಸ್ತಾರೆ. ಆನೆ ಇಂಟೆಲಿಜೆನ್ಸ್ ಅನ್ನ ಹಾಗೆ ಇಮೋಷನಲ್ ಇಂಟೆಲಿಜೆನ್ಸ್ ಅನ್ನ ಕೂಡ ಸಿಗ್ನಿಫೈ ಮಾಡುತ್ತೆ. ಅದರ ಸೋಷಿಯಲ್ ಸ್ಟ್ರಕ್ಚರ್ ಮನುಷ್ಯರಿಗಿಂತ ಚೆನ್ನಾಗಿರುತ್ತೆ. ಮನುಷ್ಯರ ಆರಾ 2.5 ಮೀಟರ್ಸ್ ಅಷ್ಟೇ ಇರುತ್ತೆ. ಆದ್ರೆ ಆನೆಯ ಆರಾ 15 ಮೀಟರ್ಸ್ವರೆಗೂ ಇರುತ್ತೆ. ಇದು ಆನೆಯ ಸ್ಪೆಷಾಲಿಟಿ. ಹಾಗಾಗಿನೇ ಆನೆಯ ತಲೆ ಗಣೇಶನನ್ನ ಇನ್ನೂ ವಿಶೇಷವಾಗಿ ಮಾಡುತ್ತೆ. ಗಣೇಶ ಪ್ರಥಮ ಪೂಜ್ಯ ಯಾಕಾಗ್ತಾನೆ ಅಂದ್ರೆ, ಯಾವುದೇ ಕಾರ್ಯ ಆಗ್ಲಿ, ಯಾವುದೇ ಪೂಜೆ ಆದ್ರೂ ಆಗ್ಲಿ, ಆತ ಎಲ್ಲ ವಿಘ್ನಗಳನ್ನ ನಿವಾರಣೆ ಮಾಡ್ತಾನೆ. ಹಾಗಾಗಿ ನಾವು ಅವನನ್ನ ವಿಘ್ನ ವಿನಾಯಕ ಅಂತ ಕೂಡ ಕರಿತೀವಿ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ Brahma creator, Vishnu sustainer, Shiva destroyer. ಈ ಕಥೆಯನ್ನ ನಾವು ನೋಡೋದಾದ್ರೆ ಶಿವ ಒಂದನ್ನ ಡೆಸ್ಟ್ರಾಯ್ ಮಾಡ್ತಾರೆ, ಅದು ಗಣೇಶನ ಅಹಂಕಾರ. ನಾವಿದ್ರಿಂದ ಏನ್ ತಿಳ್ಕೊಬೇಕು ಅಂದ್ರೆ, ಶಿವ ಕೇವಲ ಈ ಯೂನಿವರ್ಸ್ ಅಷ್ಟೇ ಅಲ್ಲ, ನಮ್ಮ ಕೆಟ್ಟ ಗುಣ ಹಾಗೆ ನಮ್ಮ ಅಹಂಕಾರವನ್ನ ಕೂಡ ಡೆಸ್ಟ್ರಾಯ್ ಮಾಡ್ತಾರೆ. ಗಣೇಶನ ವಾಹನ ಇಲಿ. ಇಲಿ ಒಂದು ಕಥೆಯ ಮೂಲಕ ಸಿಂಹವನ್ನ ಏರಿದ್ದ ಗಣೇಶನಿಗೆ ಸಿಂಹ ಅವನ ಭಾರ ತಡಿಲಾಗದೆ ಹೊಟ್ಟೋದಾಗ ಇಲಿ ಬಂದು ತನ್ನನ್ನು ತಾನು ಸಮರ್ಪಿಸ್ಕೊಂಡು ನಾನು ನಿನ್ನ ವಾಹನ ಆಗ್ತೀನಿ ಅಂತ ಹೇಳುತ್ತೆ. ಇದು ಒಂದು ಕಥೆಯ ಅನುಸಾರ ಆಗಿರುತ್ತೆ. ಆದ್ರೆ ಇಲಿನೇ ಯಾಕೆ? ಇಲಿ ಒಂದು ಅರ್ಥದ ಪ್ರಕಾರ ನಮ್ಮ ಅಹಂಕಾರವನ್ನ ದರ್ಶಿಸುತ್ತೆ. ಅಹಂಕಾರದ ಮೇಲೆ ಗಣೇಶ ಇರ್ತಾನೆ. ನಾವ್ ಯಾವಾಗ ಅಹಂಕಾರವನ್ನ ಬಿಟ್ಟು ದೇವರಿಗೆ ಸಮರ್ಪಣೆ ಮಾಡ್ತೀವೋ ಅವಾಗ ಗಣೇಶ ವಿದ್ಯೆ ಜ್ಞಾನ ತಾನಾಗಿಯೇ ಬರುತ್ತೆ ಅನ್ನೋದು ಕೂಡ ಇದರ ಸಿಂಬಾಲಿಕ್ ರೆಪ್ರೆಸೆಂಟೇಷನ್ ಆಗಿರುತ್ತೆ. ಗಣೇಶನನ್ನ ಏಕದಂತ ಹಾಗೆ ವಕ್ರತುಂಡ ಅಂತ ಕರಿತೀವಿ. ಯಾಕೆ? ಒಂದು ಬಾರಿ ವ್ಯಾಸರು ತಮ್ಮ ಮಹಾಭಾರತ ಗ್ರಂಥವನ್ನ ರಚಿಸ್ಬೇಕು ಅಂತ ಅನ್ಕೊಂಡಾಗ ಅದಕ್ಕೆ ಇನ್ನಷ್ಟು ವಿಶಿಷ್ಟತೆ ಕೊಡೋದಕ್ಕೆ ಗಣೇಶನ ಕೈಯಲ್ಲಿ ಇದನ್ನ ರಚಿಸಿದ್ರೆ ಅದು ಇನ್ನೂ ಹೆಚ್ಚು ಆಸ್ಪಿಷಿಯಸ್ ಆಗತ್ತೆ ಅಂತ ತಿಳಿದು ಗಣೇಶನನ್ನ ಆಹ್ವಾನಿಸ್ತಾರೆ. ಗಣೇಶ ಬರೆಯೋದಕ್ಕೆ ಒಪ್ಕೊಳ್ತಾರೆ, ಆದ್ರೆ ಒಂದು ಷರತ್ತನ್ನ ಕೂಡ ಇಡ್ತಾರೆ, ನೀವು ಮಧ್ಯ ಹೇಳೋದನ್ನ ನಿಲ್ಸೋಂಗಿಲ್ಲ ಅಂತ. ಆದ್ರೆ ವ್ಯಾಸರು ಕೂಡ ಇನ್ನೂ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ, ಆಯ್ತು ನಾನೇನೋ ಹೇಳೋದನ್ನ ನಿಲ್ಸೋದಿಲ್ಲ, ಆದ್ರೆ ನಾನು ಹೇಳೋ ಪ್ರತಿಯೊಂದು ಶ್ಲೋಕವನ್ನ ನೀನು ಅರ್ಥ ಮಾಡಿಕೊಂಡ ಮೇಲೆ ಮಾತ್ರ ಬರಿಬೇಕು ಅಂತ ಹೇಳ್ತಾರೆ. ಇವಾಗ ಎರಡು ಕಥೆಗಳ ಮೂಲಕ ಕೂಡ ಇದನ್ನ ಅರ್ಥ ಮಾಡ್ಕೊಳ್ಳೋಣ. ಒಂದು ಕಥೆಯ ಮೂಲಕ ವ್ಯಾಸರು ಮೊದಲು ನಿಧಾನವಾಗಿ ಹೇಳೋದನ್ನೇ ಶುರು ಮಾಡ್ತಾರೆ, ಆದ್ರೆ ಒಂದು ಶ್ಲೋಕವನ್ನ ಅರ್ಥ ಆಗದೇ ಇರೋ ಹಾಗೆ ಕಠಿಣವಾಗಿ ಹೇಳ್ಬಿಡ್ತಾರೆ. ಅವಾಗ ಗಣೇಶ ಯೋಚನೆ ಮಾಡೋದಕ್ಕೂ ಟೈಮ್ ಇಲ್ಲದೆ ಆ ಶ್ಲೋಕವನ್ನ ಬರ್ದಿದ್ರಿಂದ ಅವರ ದಂತ ಮುರಿದೋಗತ್ತೆ. ಆದ್ರೆ ಇನ್ನೊಂದು ಕಥೆಯ ಅನುಸಾರ ಅವರು ಬರಿತಿರುವಾಗ ನಿಲ್ಲಿಸಕ್ ಆಗದೆ ಅವರು ತಮ್ಮ ದಂತವನ್ನೇ ಮುರಿದು ಅದರಲ್ಲೇ ಬರೀತಾರೆ ಅಂತ ಇನ್ನೊಂದು ಕತೆ ಹೇಳುತ್ತೆ. ಗಣೇಶನ ಹಬ್ಬದ ದಿನ ನಾವು ಚಂದ್ರನನ್ನ ನೋಡಬಾರ್ದು ಅಂತ ಹಲವಾರು ಜನ ಹೇಳ್ತಾರೆ. ಯಾಕಂದ್ರೆ ಚಂದ್ರ ಗಣೇಶನನ್ನ ಒಮ್ಮೆ ಆಡ್ಕೊಂಡ್ಬಿಟ್ಟಿರ್ತಾನೆ. ಗಣೇಶ ಎಲ್ಲ ಮೋದಕವನ್ನ ತಿಂದು ಇಲಿಯ ಮೇಲೆ ಸವಾರನಾಗಿ ಹಾವನ್ನ ಹೊಟ್ಟೆಗೆ ಕಟ್ಕೊಂಡು ಹೋಗ್ತಿರುವಾಗ ಚಂದ್ರ ಅವನನ್ನ ನೋಡಿ ತುಂಬಾ ಆಡ್ಕೊಂಡ್ಬಿಟ್ಟಿರ್ತಾರೆ. ಅವಾಗ ಕ್ರೋಧಿತನಾದ ಗಣೇಶ ಅವನಿಗೆ ಶಾಪ ಕೊಟ್ಬಿಟ್ಟಿರ್ತಾರೆ, ನೀನು ಮಾಯ ಆಗ್ಬಿಡ್ಬೇಕು, ಜನಗಳಿಗೆ ನೀನ್ ಕಾಣಿಸ್ಲೇಬಾರ್ದು ಅಂತ. ಆದ್ರೆ ಚಂದ್ರನಿಲ್ದೇ ಇದ್ರೆ ನಮ್ಮ ಪೃಥ್ವಿ ನಡೆಯೋದಿಲ್ಲ ಅನ್ನೋ ಕಾರಣಕ್ಕೆ ಎಲ್ಲ ದೇವತೆಗಳು ವಿನಂತಿಸ್ತಾರೆ. ಚಂದ್ರ ಕೂಡ ಮನಸ್ಸಿಂದ ಕ್ಷಮೆ ಯಾಚಿಸ್ತಾರೆ. ಅವಾಗ ಶಾಪವನ್ನಂತೂ ವಿಮೋಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಆದ್ರೆ ಶಾಪದ ಪ್ರಭಾವವನ್ನ ಕಡಿಮೆ ಮಾಡ್ಬೋದು ಅಂತ ಹೇಳಿ ನನ್ನ ಹುಟ್ಟಿನ ಹಬ್ಬದ ದಿನ ಅಂದ್ರೆ ಭಾದ್ರಪದ ಶುಕ್ಲದ ಚೌತಿಯ ದಿನ ಚಂದ್ರನನ್ನ ಯಾರೂ ನೋಡ್ಬಾರ್ದು, ಇದು ನನ್ನ ಶಾಪ ಆಗಿರುತ್ತೆ. ಯಾರಾದ್ರೂ ನೋಡಿದ್ರೆ ಅವರು ಮಾಡಿಲ್ದೇ ಇರೋದಕ್ಕೂ ಅವರೇ ಹೊಣೆಗಾರಿಕೆಯನ್ನ ಹೊತ್ಕೊಳ್ಬೇಕಾಗತ್ತೆ ಅನ್ನೋದು ಶಾಪ ಆಗತ್ತೆ. ಅದೇ ಕಾರಣಕ್ಕೋಸ್ಕರ ಯಾರು ಕೂಡ ನಮಗೆ ಭಾದ್ರಪದ ಶುಕ್ಲದ ಚೌತಿಯ ದಿನ ಚಂದ್ರನನ್ನ ನೋಡ್ಬೇಡಿ ಅಂತಾನೆ ಹೇಳೋದು. ಒಮ್ಮೆ ಶ್ರೀ ಕೃಷ್ಣನ ಮೇಲೆ ಕೂಡ ಇಂತಹ ಅಪರಾಧ ಬಂದ್ಬಿಟ್ಟಿರತ್ತೆ. ಅವರು ಕೂಡ ಗಣೇಶನ ಪೂಜೆ ಮಾಡಿ ತಮ್ಮ ಅಪರಾಧವನ್ನ ಕಳ್ಕೊಳ್ತಾರೆ. ಒಂದು ಒಳ್ಳೆಯ ಕತೆ ಇದೆ. ಸತ್ರಾಜಿತ ಅನ್ನೋ ಒಬ್ಬ ರಾಜ ಇರ್ತಾನೆ. ಅವನು ಸೂರ್ಯನನ್ನ ಕುರಿತು ಧ್ಯಾನ ಮಾಡಿ ಶಮಂತಕ ಮಣಿ ಅನ್ನೋ ಒಂದು ಅದ್ಭುತ ಮಣಿಯನ್ನ ಪಡ್ಕೊಳ್ತಾನೆ. ಆ ಮಣಿ ಬಂಗಾರವನ್ನ ಪ್ರೊಡ್ಯೂಸ್ ಮಾಡ್ತಿರತ್ತೆ. ಆ ಮಣಿ ಅವನ ಹತ್ರ ಇರತ್ತೆ. ಅದನ್ನ ಒಮ್ಮೆ ಕೃಷ್ಣ ನೋಡಿದಾಗ ಆ ಮಣಿಯನ್ನ ನಾನು ಧರಿಸ್ತೇನೆ, ಒಂದು ದಿನಕ್ಕೆ ಕೊಡು ನನಗೆ ಅಂತ ಕೇಳಿರ್ತಾರೆ. ಅವನು ಆಯ್ತು ಕೊಡ್ತೇನೆ ಅಂತ ಹೇಳಿರ್ತಾನೆ. ಆದ್ರೆ ತನ್ನ ತಮ್ಮ ಪ್ರಸೇನನಿಗೆ ಆ ಮಣಿಯನ್ನ ಕೊಟ್ಬಿಟ್ಟಿರ್ತಾನೆ. ಪ್ರಸೇನ ಒಂದು ಬಾರಿ ಕಾಡಿಗೆ ಹೋದಾಗ ಅವನು ಕೃಷ್ಣನ ಜೊತೆನೆ ಹೋಗಿರ್ತಾನೆ. ಆದ್ರೆ ಕೃಷ್ಣನಿಂದ ಬೇರೆ ಆಗ್ಬಿಟ್ಟಿರ್ತಾನೆ. ಬೇರೆಯಾಗಿ ಹೋದ ಪ್ರಸೇನನನ್ನ ಒಂದು ಸಿಂಹ ಕೊಂದು ಬಿಟ್ಟಿರತ್ತೆ. ಸಿಂಹ ಕೊಂದು ಶಮಂತಕ ಮಣಿಯನ್ನು ತಗೊಂಡು ಹೋಗಿರುತ್ತೆ. ಆ ಸಿಂಹನನ್ನ ಒಂದು ಕರಡಿ ಕೊಲ್ಲತ್ತೆ. ಆ ಕರಡಿ ಬೇರೆ ಯಾರೂ ಅಲ್ಲದೆ ನಮ್ಮ ತ್ರೇತಾಯುಗದ ಜಾಂಬವಂತರೇ ಆಗಿರ್ತಾರೆ. ಅವರು ಆ ಸಿಂಹವನ್ನ ಕೊಂದು ತಮ್ಮ ಗುಹೆಗೆ ಹೋಗಿ ಅದನ್ನ ತಮ್ಮ ಮೊಮ್ಮಗುವಿಗೆ ಕೊಟ್ಟಿರ್ತಾರೆ. ಕೃಷ್ಣ ಕಳೆದೋಗಿದ್ದಂತಹ ಪ್ರಸೇನನನ್ನು ಹುಡ್ಕೊಂಡು ಹೋದಾಗ ಅವನು ಸಿಗೋದೇ ಇಲ್ಲ. ಅದಕ್ಕೆ ಅವರು ವಾಪಸ್ ಮರಳ್ಬಿಡ್ತಾರೆ. ಜನಕ್ಕೆಲ್ಲ ಶಮಂತಕ ಮಣಿ ಕಾಣೆ ಆಗ್ಬಿಟ್ಟಿದೆ. ಕೃಷ್ಣ ಅದನ್ನ ಒಂದು ಬಾರಿ ಕೇಳಿದ್ದ, ಪ್ರಸೇನ ಕೂಡ ಇಲ್ಲ. ಹಾಗಾಗಿ ಕೃಷ್ಣನೇ ಶಮಂತಕ ಮಣಿಯನ್ನ ಇಸ್ಕೊಳ್ಳೋದಕ್ಕೆ ಪ್ರಸೇನನನ್ನ ಕೊಂದಿರಬಹುದು ಅನ್ನೋ ಆರೋಪವನ್ನ ಸಾಕ್ಷಾತ್ ಕೃಷ್ಣನ ಮೇಲೆ ಹಾಕ್ಬಿಡ್ತಾರೆ. ಆವಾಗ ಶ್ರೀ ಕೃಷ್ಣ ಈ ಆರೋಪದಿಂದ ಬಿಡುಗಡೆಯನ್ನ ಪಡೆಯೋದಕ್ಕೆ ಮತ್ತೆ ವನಕ್ಕೆ ಹೋಗ್ತಾರೆ. ಹುಡುಕ್ತಾ ಹುಡುಕ್ತಾ ಹೋದಾಗ ಅವರಿಗೆ ಪ್ರಸೇನನ ಶವ ಸಿಗತ್ತೆ. ಅದರ ನಂತರ ಅಲ್ಲೇ ಅವನು ಯಾರ ಜೊತೆನೂ ಕಿತ್ತಾಡಿದ ಹಾಗೆ ಕಾಣುತ್ತೆ. ಅದ್ಯಾರು ಅಂತ ಸಿಂಹ ಅಂತ ಕೃಷ್ಣನಿಗೆ ತಿಳಿಯತ್ತೆ. ಸಿಂಹದ ಹೆಜ್ಜೆ ಗುರುತುಗಳು ಅಲ್ಲಿರುತ್ತೆ. ಆ ಹೆಜ್ಜೆ ಗುರುತುಗಳನ್ನ ಹಿಂಬಾಲಿಸ್ತಾ ಹೋಗ್ತಾರೆ. ಅಲ್ಲಿ ಆ ಸಿಂಹ ಕೂಡ ಸತ್ತು ಬಿದ್ದಿರುತ್ತೆ. ಸಿಂಹ ಶವದ ಮುಂದೆ ಒಂದು ಕರಡಿಯ ಹೆಜ್ಜೆ ಗುರುತುಗಳಿರುತ್ತೆ. ಅದೇ ಹೆಜ್ಜೆ ಗುರುತುಗಳನ್ನ ಫಾಲೋ ಮಾಡ್ತಾ ಹೋಗ್ತಾರೆ. ಜಾಂಬವಂತನ ಗುಹೆಗೆ ತಲುಪ್ತಾರೆ. ಅಲ್ಲಿ ಜಾಂಬವಂತನ ಮಗಳು ಜಾಂಬವತಿ ಅವಳ ಮಗು ಆಟ ಆಡಿಸ್ತಾ ಅದರ ಮೇಲೆ ಶಮಂತಕ ಮಣಿಯನ್ನ ಇಟ್ಟು, ನಿನ್ನ ತಾತ ಸಿಂಹವನ್ನ ಕೊಂದು ಈ ಶಮಂತಕ ಮಣಿಯನ್ನ ತಗೊಂಡ್ ಬಂದಿದ್ದಾರೆ ಅಂತ ಹೇಳ್ತಿರ್ತಾರೆ. ಇದನ್ನ ಶ್ರೀಕೃಷ್ಣ ಕೇಳಿಸ್ಕೊಂಡು ಪಾಂಚಜನ್ಯವನ್ನ ಊದ್ಬಿಡ್ತಾರೆ. ಶಂಖವನ್ನ ಊದೋದು ಎರಡೇ ಕಾರಣಕ್ಕೆ, ಒಂದು ಯುದ್ಧದ ಆಹ್ವಾನಕ್ಕೆ, ಮತ್ತೆ ಇನ್ನೊಂದು ಭಿಕ್ಷೆ ಬೇಡೋದಕ್ಕೆ. ಜಾಂಬವಂತ ನಿದ್ರೆಯಲ್ಲಿರ್ತಾನೆ. ಈ ಶಂಖವನ್ನ ಕೇಳಿ ಯಾರೋ ನನ್ನನ್ನ ಯುದ್ಧಕ್ಕೆ ಆಹ್ವಾನ ಮಾಡ್ತಿದ್ದಾರೆ ಅಂತ ಬಂದು ಕೃಷ್ಣನ ಜೊತೆ ಯುದ್ಧಕ್ಕೆ ನಿಂತು ಬಿಡ್ತಾರೆ. 18 ದಿನಗಳ ಕಾಲ ಯುದ್ಧ ನಡೆಯುತ್ತೆ. ಆದ್ರೆ ಜಾಂಬವಂತನಿಗೆ ಒಂದು ಶಕ್ತಿ ಇರುತ್ತೆ. ತನ್ನ ಎದುರಾಳಿ ಯಾರೇ ಆಗಿದ್ರು ಕೂಡ ಯುದ್ಧ ಮಾಡುವಾಗ ಅವರ ಅರ್ಧ ಶಕ್ತಿ ಜಾಂಬವಂತನಿಗೆ ಬಂದ್ಬಿಡ್ತಿರತ್ತೆ. ಆದ್ರೂ ಕೂಡ 18 ದಿನಗಳ ಕಾಲ ಶ್ರೀಕೃಷ್ಣ ಅವರ ಜೊತೆ ಯುದ್ಧ ಮಾಡ್ತಾರೆ. ಅವಾಗ ಜಾಂಬವಂತನಿಗೆ ತಿಳಿಯುತ್ತೆ, ಇವರು ಸಾಮಾನ್ಯವಾದ ಮನುಷ್ಯರಾಗಿರೋದಕ್ಕೆ ಸಾಧ್ಯ ಇಲ್ಲ ಅಂತ. ಆಗ ಶ್ರೀಕೃಷ್ಣ ತಮ್ಮ ರಾಮಾವತಾರದ ದರ್ಶನವನ್ನ ಜಾಂಬವಂತನಿಗೆ ಕೊಡ್ತಾರೆ. ಜಾಂಬವಂತ ಶಮಂತಕ ಮಣಿಯನ್ನ ಹಾಗೆ ತಮ್ಮ ಮಗಳು ಜಾಂಬವತಿಯನ್ನು ಕೂಡ ಶ್ರೀಕೃಷ್ಣನಿಗೆ ಕೊಟ್ಟು ವಿವಾಹವನ್ನ ಮಾಡಿ ಕಳಿಸ್ತಾರೆ. ಶ್ರೀಕೃಷ್ಣ ಆ ಮಣಿಯನ್ನ ಮತ್ತೆ ತಂದು ಸತ್ರಾಜಿತನಿಗೆ ಕೊಡ್ತಾರೆ. ಆದ್ರೆ ಸತ್ರಾಜಿತ ಈಗ ನನಗೆ ಈ ಮಣಿ ಬೇಡ ಅಂತ ಆ ಮಣಿಯನ್ನು ಕೃಷ್ಣನಿಗೆ ಕೊಡ್ತಾರೆ. ಅಷ್ಟೇ ಅಲ್ಲದೆ ಸತ್ರಾಜಿತನ ಮಗಳಾದ ಸತ್ಯಭಾಮೆಯನ್ನ ಕೂಡ ಶ್ರೀಕೃಷ್ಣನಿಗೆ ಕೊಟ್ಟು ಮದುವೆಯನ್ನ ಮಾಡ್ಕೊಡ್ತಾರೆ. ಶ್ರೀಕೃಷ್ಣನ ಮೇಲೂ ಕೂಡ ಅಪರಾಧ ಬಂದಿತ್ತು. ಆದ್ರೂ ಕೂಡ ಅವರು ಗಣೇಶನ ಪೂಜೆಯ ಮೂಲಕ ಅವರ ಅಪರಾಧವನ್ನ ದೂರ ಮಾಡ್ಕೊಂಡ್ರು. ಹಾಗಾಗಿನೇ ಅವರು ಯಾವಾಗ ಪಾಂಡವರೆಲ್ಲ ದ್ಯೂತದಲ್ಲಿ ಅಂದ್ರೆ ಕೌರವರ ಮೇಲೆ ಆಡಿದಂತಹ ಪಗಡೆ ಆಟದಲ್ಲಿ ಎಲ್ಲವನ್ನು ಕಳ್ಕೊಂಡ್ಬಿಟ್ಟು ವನವಾಸಕ್ಕೆ ಹೋಗ್ಬೇಕಾಗಿರತ್ತೋ ಅವಾಗ ಶ್ರೀಕೃಷ್ಣ ಯುಧಿಷ್ಠಿರನಿಗೆ ಹೇಳ್ತಾರೆ, ನೋಡು ಯುಧಿಷ್ಠಿರ, ನೀನು ಸಂಕಷ್ಟಹರ ಚತುರ್ಥಿಯಂದು ಗಣೇಶನ ಪೂಜೆಯನ್ನ ಮಾಡು, ಅವಾಗ ನಿಮ್ಗೆ ಮುಂದೆ ಆಗೋ ಎಲ್ಲ ಕಾರ್ಯಗಳಲ್ಲೂ ವಿಘ್ನ ನಿವಾರಣೆ ಆಗ್ಬಿಡತ್ತೆ ಅಂತ ಹೇಳ್ತಾರೆ. ಯುಧಿಷ್ಠಿರ ಕೂಡ ಅದೇ ಮಾತಿಗೆ ತಕ್ಕಂತೆ ಗಣೇಶನ ಪೂಜೆಯನ್ನ ಮಾಡ್ತಾರೆ. ಇದರ ಮೂಲಕ ಪಾಂಡವರು ಮುಂದೆ ಆಗುವಂತಹ ಕುರುಕ್ಷೇತ್ರ ಯುದ್ಧದಲ್ಲಿ ವಿಘ್ನರಹಿತವಾಗಿ ಗೆಲುವು ಸಾಧಿಸೋಕೆ ಉಪಯೋಗ ಆಗತ್ತೆ.